ನಮಸ್ತೆ ವೀಕ್ಷಕರೇ, Tv1kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಶಿಲ್ಪಾ ಮಹದೇವಸ್ವಾಮಿ. ಪಿರಿಯಾಪಟ್ಟಣ ಸುದ್ದಿ: ಮುಂಗಾರಿಗೆ ಮೊದಲೇ ಭಾರೀ ಮಳೆಗೆ ಕುಸಿದು ಬಿದ್ದ ವಾಸದ ಮನೆ. ತಾಲೂಕಿನ ನೇರಳೆ ಕುಪ್ಪೆ ಕೊಪ್ಪಲು ಗ್ರಾಮದ ಪ್ರಕಾಶ್ ಬಿನ್ ಜವರೇಗೌಡರವರು ಸುಮಾರು 3 ದಶಕಗಳಿಂದಲೂ ವಾಸವಿದ್ದ ಮನೆಯು ಕುಸಿದು ಬಿದ್ದ ಪರಿಣಾಮ ಗೋಡೆಯ ಇಟ್ಟಿಗೆಗಳು, ಹೆಂಚು, ಕವೆಕೋಲು, ರೀಪರ್ಗಳು ಹಾಗೂ ಅಡುಗೆ ದಾಸೋಹ ಪಾತ್ರೆಗಳು ಸೇರಿದಂತೆ ಅಪಾರ ಪ್ರಮಾಣದ ನಷ್ಟ ಉಂಟಾಗಿದೆ. ಸುದ್ದಿ ಮಾಧ್ಯಮದೊಂದಿಗೆ ಮಾತನಾಡಿ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಆ ಪ್ರಾಂತ್ಯಕ್ಕೆ ಸಂಬಂಧಪಟ್ಟ ಕಂದಾಯ ಇಲಾಖೆಯವರಿಗೆ ದೂರು ಅರ್ಜಿ ಸಲ್ಲಿಸಿದರೂ ತಕ್ಕ ಪ್ರತಿಫಲ ಸಿಗುತ್ತದೆಯೇ ಕಾದು ನೋಡಬೇಕಾಗಿದೆ. ಪ್ರಕಾಶ್ ಎಂಬುವವರಿಗೆ ಒಂದು ಹೆಣ್ಣು ಮಗು, ಒಂದು ಗಂಡು ಮಗುವಿದ್ದು ಚಿಕ್ಕ ಸಂಸಾರದಲ್ಲಿ ವ್ಯವಸಾಯದೊಂದಿಗೆ ಜೀವಿಸುತ್ತಿದ್ದು ನಿಟ್ಟುಸಿರು ಬಿಟ್ಟಂತಾಗಿದೆ. ನಡೆದ ದುರಂತಕ್ಕೆ ಪ್ರಾಣಾಪಾಯದಿಂದ ಪಾರಾದ ನನ್ನ ಕುಟುಂಬ ಎಲ್ಲಿ ಜೀವಿಸಬೇಕೆಂದು ಆಲೋಚನೆ ಮಾಡುತ್ತಿರುವ ಸಂದರ್ಭ ಸ್ಥಳೀಯ ತಂಬಾಕು ಬೇಯಿಸುವ ಯಾವುದೋ ಒಂದು ಮನೆಯೊಂದರಲ್ಲಿ ಜೀವಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ನೊಂದ ಜೀವಗಳಿಗೆ ಸರ್ಕಾರ ಆಶ್ರಯ ನೀಡಬೇಕೆಂಬುದೇ ನಿರೀಕ್ಷೆ ಮತ್ತು ಕಂದಾಯ ಇಲಾಖೆ, ಗ್ರಾಮ ಆಡಳಿತ ಅಧಿಕಾರಿಗಳು ಇವರ ಸಹಾಯಕ್ಕೆ ಮುಂದಾಗುತ್ತಾರೆಯೇ ಕಾದು ನೋಡಬೇಕಾಗಿದೆ.
ಕೊಪ್ಪಲು, ಪಿರಿಯಾಪಟ್ಟಣ ತಾಲೂಕು, ರಾವಂದೂರು ಹೋಬಳಿ, ಪಂಚಾಯತಿ ಕಮಲಾಪುರ. ನಾವು ತಹಸೀಲ್ದಾರ್ ಅರ್ಜಿ ಕೊಟ್ಟಿವಿ, ಆಮೇಲೆ ಇಲ್ಲಿ ವೆಂಕಟೇಶ್ಗೆ ಅರ್ಜಿ ಕೊಟ್ಟಿದ್ದೋ. ಯಾರು ನಮ್ಮ ಇದರಿಂದ ಮನೆಯಿಂದ ಯಾರು ಇದು ಮಾಡಿಲ್ಲ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ವಾಸವಾಗಿದ್ದೀರಾ?
ನಾವೊಂದು 25-30 ವರ್ಷದಿಂದ ಇದ್ದೀವಿ.
ಯಾವತ್ತು ಬಿದ್ದೋಗಿರೋದು ಇದು ಮನೆ?
60-70 ವರ್ಷ. 25-30 ವರ್ಷದಿಂದ ಇದ್ದೀವಿ.
ಹಾಂ.
ನಮ್ಮ ತಂದೆಯವರು ಇರೋ ಮೊದಲು.
ಹಾಂ.
ಆಮೇಲೆ ನಾವು ಒಂದು 25-30 ವರ್ಷದಿಂದ, ಒಟ್ಟು 60 ವರ್ಷದ ಮೇಲೆ ಆಗದೆ.
ಹಾಂ.
ಅಷ್ಟು ವರ್ಷದಿಂದ ಮನೇಲಿ ಇದ್ದೀವಿ ವಾಸವ.
ಇವಾಗ ಬಿದ್ದೋಗದೆ ಯಾರು ತಲೆಗೆಡ್ಸ್ಕೊತಿಲ್ಲ.
ಇವಾಗ ಬಿದ್ದೋದ ಯಾರು ತಲೆ ಈಗ ಕೇಳಿಬೇಕು ನಾವು, ಇವ್ರು ನಾವು ಸುಳ್ಳು ಹೇಳೋದು, ಇಲ್ಲಿ ಅವರೇ ಜನಗಳು.
ನಾನು ರಮೇಶ ಅಂತ, ನೇರಳಕುಪ್ಪೆ ಕೊಪ್ಪಲಿಂದ. ಸರ್, ಇದು ಮಳೆಯಿಂದ ಮನೆಯೆಲ್ಲ ಬಿದ್ದೋದೆ. ತಹಸೀಲ್ದಾರ್ಗೆ ಇವರು ಮನವಿ ಮಾಡಿದಾರಂತೆ, ಪ್ರಕಾಶ್ ಅಂದ್ಬಿಟ್ಟು ಇವ್ರ ಮನೆ ಬಿದ್ದೋಗಿರೋದು. ಆದರೂ ಸ್ಪಂದಿಸಿಲ್ವಂತೆ ತಹಸೀಲ್ದಾರು. ಒಂದು ಸ್ವಲ್ಪ ಪರಿಹಾರ ಕೊಡಿಸ್ಬೇಕು ಅಂತ ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ.
ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಕ್ಯಾಮ್ರಾಮ್ಯಾನ್ ಚಂದ್ರು ಜೊತೆ ಅಣ್ಣಪ್ಪ ಚೌತಿ, Tv1kannada, Piriyapatna.